Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, K P S C K A S ಒಂದು ಪ್ರಿಲಿಮ್ಸ್ ರಿಸಲ್ಟನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಅದರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫು ಎಷ್ಟಿದೆ ಎಂಬುದನ್ನು ಅಫಿಷಿಯಲ್ ಅಂತಂದರೆ ಕೆಲವೊಂದು ನಾನು ಅನಾಲಿಸಿಸ್ ಆಧಾರದ ಮೇಲೆ ಮತ್ತು ಕೆಲವೊಂದು ಆ, ಮೂಲಗಳ ಪ್ರಕಾರ ಎಷ್ಟು ಕಟ್ ಆಫ್ ಇದೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಮೊದಲಿಗೆ ನ- ಇಲ್ಲಿವರೆಗೂ ಸಹ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ಳದೇ ಇದ್ದರೆ ಪ್ರತಿಯೊಬ್ಬರು ಸಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಅಲ್ಲಿರುವಂತಹ ಒಂದು ಕೆಲವೊಂದು ಮಾಹಿತಿಗಳು ಅಂತಂದರೆ ಎಕ್ಸಾಂಪಲ್ ನೀವು ಅಲ್ಲಿ five thousand G K questions, ಅದೇ ರೀತಿಯಾಗಿ ಮ್ಯಾಥ್ಸ್, ಇದು ಆಲ್ ಒಂದು central government or state government mental ಅಬಿಲಿಟಿಗೆ and C P S ಐಗೆ helpful ಆದಂತಹ ಒಂದು ಕೋರ್ಸು ಸಹ ಇದೆ. ಇವೆಲ್ಲವನ್ನು ಸಹ ತೆಗೆದುಕೊಂಡು ಸದುಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾವು ಈಗ ಆರಂಭ ಮಾಡ್ತಾ ಹೋಗೋಣ. ಮೊದಲಿಗೆ ಬಂದ್ಬಿಟ್ಟು ಈ ಒಂದು K P S C K A S ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಲ್ಲಿ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟಿತ್ತು ಅಂತ ನೋಡ್ತಾ ಹೋಗೋದಾದರೆ, ಆ, ಸರಿಸುಮಾರು ಇಲ್ಲಿ ನಮ್ಮ ಒಂದು LEARNING ACADEMY ಕನ್ನಡದಲ್ಲಿ ಹೇಳಿದಂತೆಯೇ ಕಟ್ ಆಫ್ ಬಂದಿರುವಂಥದ್ದು ಒಂದು ಗಮನಾರ್ಹದ ಸಂಗತಿ. ಅಂತಂದರೆ ನಾವು ಹೇಳಿರುವಂಥದ್ದು ಟೂ ಹಂಡ್ರೆಡು ಸೇಫ್ ಸ್ಕೋರು ಯಾರಿಗೆ, ಜನರಲ್ ಅವರಿಗೆ ಅಂತೇಳಿ ಹೇಳಿದ್ದೆ. ಪ್ರತಿಯೊಬ್ಬರು two hundred to two twenty ಇದ್ದವರು ಪ್ರತಿಯೊಬ್ಬರು ಸಹ ಆಯ್ಕೆ ಆಗಿದ್ದಾರೆ. ಟೂ ಹಂಡ್ರೆಡಿಂದ ಟು ಟೂ ಟ್ವೆಂಟಿ ಇದ್ದವರು ಆಯ್ಕೆ ಆಗಿದ್ದಾರೆ ಸ್ನೇಹಿತರೆ. ಇದು ನಮ್ಮ ಒಂದು ಕಟ್ ಆಫ್ ಅನಾಲಿಸಿಸಲ್ಲಿ ಸರಿಯಾಗಿ ಒಂದು ಅನಾಲಿಸಿಸ್ ಮಾಡಿದಂತಹ ಒಂದು ಪಟ್ಟಿಗೆ ಈ ಒಂದು K S prelims expected cut off ಸಹ ಸೇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಆ, ಸರಿಸುಮಾರು ಇಲ್ಲಿ ಕೆಟಗರಿ ಒನ್ನು ಅಥವಾ two A two B category one ಎಷ್ಟಿದೆಪ್ಪ ಅಂತಂದರೆ ನೂರ ಅರವತ್ತ ಐದು ಟು ನೂರ ಎಪ್ಪತ್ತಿದೆ ಈ ಅಫಿಷಿಯಲ್ ಕಟ್ ಆಫು. ನಾವು ಹೇಳಿರುವಂಥದ್ದು ಸಹ ಅದೇ ಒಂದು ಕಟ್ ಆಫ್ ಅಷ್ಟೇ ಹೇಳಿದ್ದೇವೆ ಸ್ನೇಹಿತರೆ, ಅಷ್ಟೇ ಬಂದವರು ಪ್ರತಿಯೊಬ್ಬರು ಸಹ ಆಯ್ಕೆ ಆಗಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಉಳಿದಂತೆ ಟು ಎ ಟು ಬಿ ಇವರು ನೂರ ಎಂಬತ್ತು ನೂರ ಎಪ್ಪತ್ತು ಐದು ಪ್ಲಸ್ ಇವರಿದ್ದರು ಸಹ ಆಯ್ಕೆ ಆಗಿದ್ದಾರೆ. ಇದು ಸಹ ನಮ್ಮೊಂದು ಕಟ್ ಆಫ್ ಅನಾಲಿಸಿಸಲ್ಲಿಗೆ ಬಂದಿರುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಸ್ನೇಹಿತರೆ ನೂರ ನಲವತ್ತು ಅಥವಾ ನೂರ ಮೂವತ್ತೈದು ಪ್ಲಸ್ ಏನು ಎಸ್ ಸಿ ಎಸ್ ಟಿ ಇದ್ದಾರೆ ಇವರೆಲ್ಲರೂ ಸಹ ಆಯ್ಕೆಯಾಗಿದ್ದಾರೆ. ಇದು ಒಂದು ಆ, ಮೂಲಗಳ ಪ್ರಕಾರ ಸಿಕ್ಕಿರುವಂತಹ ಕಟ್ ಆಫ್ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಒಂದು ಎಕ್ಸಿಟ್ ಪೋಲ್ ಅಂದರೆ ಪೋಲ್ಗಳ ಮೂಲಕ ಸಹ ಇದೊಂದು ಸಿಕ್ಕಿರುವಂತಹ ಒಂದು ಕಟ್ ಆಫ್ ಅನಾಲಿಸಿಸ್ ಆಗಿರ್ತದೆ.
ಅಂದರೆ ಇದೇ ಒಂದು ಮಾದರಿಯಲ್ಲಿ ನಿಮ್ಮೊಂದು ಕಟ್ ಆಫ್ ಬಂದಿದೆ ಸ್ನೇಹಿತರೆ. ಆ, ಎಲ್ಲ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳ ಕಟ್ ಆಫು ಇಷ್ಟೇ ಇರುವಂಥದ್ದು. ಆ ಒಂದು ಕಾರಣಕ್ಕಾಗಿ ನಾವು ಅನಾಲಿಸಿಸ್ ಮಾಡಿದಂತಹ ಕಟ್ ಆಫ್ ರೇಂಜಲ್ಲಿ ಬಂದಿರುವಂಥದ್ದು ಒಂದಿಷ್ಟು. ಈ ಒಂದು ವಿಡಿಯೋವನ್ನು ಇಲ್ಲಿಗೆ ನಾವು ಮುಗಿಸ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ಕಟ್ ಆಫ್ ಬಗ್ಗೆ ಮಾಹಿತಿ ನೀಡುವುದು ಈ ಒಂದು ವಿಡಿಯೋದ ಆಗಿತ್ತು. ಇಲ್ಲಿವರೆಗೂ ಸಹ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಇಲ್ಲಿವರೆಗೂ ಸಹ ಮೆಂಬರ್ಶಿಪ್ ತೆಗೆದುಕೊಳ್ಳದಿದ್ದರೆ ಮೆಂಬರ್ಶಿಪ್ ತೆಗೆದುಕೊಳ್ಳಿ. ಸೂಪರ್ thanks ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. Thanks for watching.